ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ಏನು ಟಾಪಿಕ್ ತಂದಿದ್ದೀನಪ್ಪ ಅಂತಂದರೆ, ಕರ್ಪೂರ ಮತ್ತು ಎಣ್ಣೆನ ನಾವು ಮಕ್ಕಳಿಗೆ ಹಚ್ಬೋದು ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮಲ್ಲಿ ಒಂದು ವೀಡಿಯೋ ಮಾಡಿದ್ದೆ. ಸೊ ಇವಾಗ ಗೊತ್ತಾಗ್ತದೆ ಕರ್ಪೂರ ಹಚ್ಚೋದ್ರಿಂದ ಕೆಲವೊಂದು ಕಾಯಿಲೆಗಳು ಆಗ್ತಾಯಿದೆ ಅಂತ. ಸೊ ಹಾಗಾಗಿ ಏನಪ್ಪ ಅಂತಂದರೆ, ನಾವು ಇಷ್ಟು ವರ್ಷದಿಂದ ಕರ್ಪೂರನ ಚೆನ್ನಾಗಿ ಯೂಸ್ ಮಾಡ್ತಾ ಬಂದಿದ್ದೀನಿ. ಇವಾಗಲೂ ಕೂಡ ನಾನು ಕರ್ಪೂರನ ಎಣ್ಣೆಲಿ ಹಾಕ್ಬಿಟ್ಟು ಕರಗಿಸ್ಬಿಟ್ಟು ತಲೆಗೆ ಹಚ್ ಅಪ್ಲೈ ಮಾಡ್ತೀನಿ, ಹಾಗೆ ಬಾಡಿಗೂ ಅಪ್ಲೈ ಮಾಡ್ತೀನಿ. ಮತ್ತು ಲಾಸ್ಟ್ ಟೈಮಲ್ಲಿ ಹೇಳಿದೆ ಕಲೆಗಳು ಹೋಗುತ್ತೆ ಅಂತ, ನಿಜವಾಗ್ಲೂ ಕಲೆಗಳು ಹೋಗ್ತಾಯಿತ್ತು, ಸ್ಕಿನ್ ಕೂಡ ತುಂಬ ಒಳ್ಳೇದು ಅಂತ ಹೇಳ್ತಿದ್ರು. ಸೊ ಹಾಗಾಗಿ ನಾನು ಕೂಡ ಅಪ್ಲೈ ಮಾಡ್ತಾಯಿದ್ದೆ. ಹಾಗೆ ಎಲ್ಲಾದರೂ ಚಳಿಗಾಲದಲ್ಲಿ ಕಾಲು ಕೈಯೆಲ್ಲ ಕೆರೆತ ಬರುತ್ತಲ್ವ, ಸೊ ಆ ಟೈಮಲ್ಲಿ ಕೂಡ ನಾನು ಅದನ್ನು ಅಪ್ಲೈ ಮಾಡ್ತೀನಿ. ಕೂಡ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು, ಒಂದು ಸರಿ ಹೀಗೆ ಕೆರೆತ ಬರ್ತಾಯಿದೆ ಅಂತ ಅಂದಾಗ ಕೊಬ್ಬರಿ ಎಣ್ಣೆ ಮತ್ತು ಕರ್ಪೂರನ ಅಪ್ಲೈ ಮಾಡಿ ಕಮ್ಮಿ ಆಗುತ್ತೆ ಅಂತ ಹೇಳಿದರು. ಸೊ ಅದೇ ಮೆಥಡ್ ಮೇಲೆ ನಾನು ಕೂಡ ಅವಾಗಿಂದನೂ ತುಂಬ ವರ್ಷಗಳಿಂದನೂ ನಾನು ಅದನ್ನೇ ಯೂಸ್ ಮಾಡ್ತಾ ಬರ್ತಾಯಿದ್ದೆ. ಬಟ್ ಇವಾಗ ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ನಡೆದಿದೆ. ಏನಪ್ಪ ಅಂತಂದರೆ, ಒಂದು ಮಗುಗೆ ಕೆಮ್ಮು ಶೀತ ಆದಾಗ ಆಲ್ಮೋಸ್ಟ್ ಆಲ್ ಕೆಮ್ಮು ಶೀತ ಕೆಮ್ಮು ಶೀತ ಆದಾಗ ನಾವು ಆಲ್ಮೋಸ್ಟ್ ಆಲು ಕರ್ಪೂರನ ಯೂಸ್ ಮಾಡ್ತೀವಿ. ಯಾಕಂದರೆ ನಾವು ಹಳ್ಳಿ ಸೈಡಲ್ಲಿ ಏನು ಮಾಡ್ತೀವಿ ಅಂದರೆ, ಎಲೆ ಮೇಲೆ ಕರ್ಪೂರ ಮತ್ತು ಎಣ್ಣೆನ ಹಚ್ಬಿಟ್ಟು ಅದನ್ನು ಬಿಸಿ ಮಾಡಿಬಿಟ್ಟು ಎದೆ ಮೇಲೆ ಹಾಕೋದು, ಆ ಥರ ಎಲ್ಲ ಮಾಡ್ತೀವಿ. ಸೊ ಆ ಥರ ಮಾಡುವಾಗ ಏನಾಗಿದೆ ಅಂತಂದರೆ, ಆ ಮಗು ಏನು ಮಾಡಿದೆ, ಸ್ವಲ್ಪ ಆ ಕರ್ಪೂರನ ಹಿನ್ನೆಲೆ ಮಾಡಿಬಿಟ್ಟಿದೆ, ಅಂದರೆ ತೊಗೋಬಿಟ್ಟಿದೆ, ಹೊಟ್ಟೆ ಒಳಗಡೆ ಹೋಗ್ಬಿಟ್ಟಿದೆ. ಸೊ ಅದಾಗಾದಮೇಲೆ ಒಂದು ಫೈವ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗಡೆನೆ ಅದಕ್ಕೆ ಫಿಟ್ಸ್ ಥರ ಆಗಿದೆ ಅಂತ ಹೇಳ್ಬಿಟ್ಟು ನ್ಯೂಸ್ ಬರ್ತಾಯಿದೆ. ಸೊ ಅದಾದಮೇಲೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದಾಗ ಅದು ಬಿಫೋರ್ ಏನಾಗಿತ್ತು ಅಂತ ತಿಳಿದಾಗ ಕರ್ಪೂರನ ಯೂಸ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಗೊತ್ತಾಗಿದೆ. ಸೊ ಎಲ್ಲರಿಗೂ ಎಲ್ಲ ಥರನೂ ಆಗಲ್ಲ, ಬಟ್ ನಾವು ನಮ್ಮ ಮಕ್ಕಳಿಗೆ ಏನಾದರೂ ಯೂಸ್ ಮಾಡಬೇಕಾದ್ರೆ ನಾವು ತುಂಬ ಕೇರ್ಫುಲ್ಲಾಗಿರಬೇಕು. ಸೊ ಆದರೆ ಇದು ನಾವು ಬೇಕಿದ್ದರೆ ಗೂಗಲಲ್ಲಿ ಹೋಗಿ ಒಂದು ಸರಿ ಚೆಕ್ ಮಾಡಿ. ಸೊ ಗೂಗಲಲ್ಲಿ ತೋರಿಸುತ್ತೆ ನಿಮಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಹೇಳ್ಬಿಟ್ಟು ತೋರಿಸುತ್ತೆ. ಬಟ್ ಅದರಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಇವಾಗ ಸಜೆಸ್ಟ್ ಮಾಡಿರೋ ಪ್ರಕಾರ ತುಂಬ ಕರ್ಪೂರ ಬೇಗ ದೇಹಕ್ಕೆ ಬೇಗನೆ ಹೀರ್ ಹೀರುತ್ತೆ. ಅದು ಕರ್ಪೂರ ಏನದು ತೊಗೊಂಡ ತಕ್ಷಣ ಏನಂತ ವಾಂತಿ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟೇ ಅಲ್ಲ, ಮಕ್ಕಳಿಗೆ ಫಿಟ್ಸ್ ಬರುತ್ತೆ ಅಂತಲೂ ಕೂಡ ಇವಾಗ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಮಕ್ಕಳಿಗೆ ಕರ್ಪೂರ ಕಲ್ ಸಕ್ಕರೆ ಥರ ಇರುತ್ತೆ ನೋಡೋಕ್ಕೆ, ಕೈ ಸಿಗದೆ ಇರೋ ಥರ ದೂರ ಇಡಿ ಆದಷ್ಟು. ಅದೇನಾದ್ರು ಸಕ್ಕರೆ ಅಂತ ಹೇಳ್ಬಿಟ್ಟು ಮಕ್ಕಳು ಬಾಯಲ್ಲಿ ಹಾಕೊಂಡ್ರೆ ಸ್ವಲ್ಪ ಪ್ರಮಾಣ ಹೋದರೆ ಸಾಕಂತೆ, ಸೊ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದರೆ ಇನ್ನೊಂದು ಮೇಜರ್ ಏನಪ್ಪ ಭಯ ಆಗೋಂಥ ವಿಷಯ ಅಂತಂದರೆ, ಇದು ಕರ್ಪೂರ ತಿಂದಿರೋ ಅಂಥ ಮಕ್ಕಳಿಗೆ, ಅಂದರೆ ಈ ಕರ್ಪೂರ ಬಂದ್ಬಿಟ್ಟು ಪಾಯ್ಸನ್ ಥರ, ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಯಾವುದೇ ಥರ ಟ್ರೀಟ್ಮೆಂಟ್ ಇಲ್ಲ, ಔಷಧಿ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಇವಾಗ ನಾವು ನಮ್ಮ ಮಕ್ಕಳನ್ನ ಎಷ್ಟು ಜೋಪಾನವಾಗಿ ಎಷ್ಟು ಹುಷಾರಾಗಿ ನೋಡ್ಕೋಬೇಕು ಅಂತ ನಮಗೆ ನಮ್ಮ ಮೇಲೆ ಬಿಟ್ಟಿದ್ದು. ಸೊ ಹಾಗಾಗಿ ನಾನು ಲಾಸ್ಟ್ ಟೈಮಲ್ಲಿ ಕರ್ಪೂರ ಯೂಸ್ ಮಾಡಿ ಅಂತ ಹೇಳಿದೆ. ಸೊ ನಿಮ್ಮ ನಿಮ್ಮ ಒಪಿನಿಯನು. ನಾನು ನಿಜವಾಗ್ಲೂ ಇಷ್ಟು ವರ್ಷ ಯೂಸ್ ಮಾಡಿದ್ದೀನಿ, ನನಗೆ ಯಾವುದೂ ಆ ಥರ ಆಗಿಲ್ಲ. ಬಟ್ ಇವಾಗ ನ್ಯೂಸ್ನ ನಾನು ಒಂದು ಯಾವುದೋ ರೀಸೆಂಟಾಗಿ ಒಂದು ನೋಡಿದೆ, ಅದು ನೋಡಿ ಭಯ ಆಯಿತು. ಸೊ ನಿಮಗೆಲ್ಲ ಹೇಳ್ಬೇಕು, ಸೊ ಅದರಿಂದ ಸೈಡ್ ಎಫೆಕ್ಟ್ ಯಾವುದೂ ಆಗಬಾರ್ದಲ್ಲ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ಅಷ್ಟೇ ಅಲ್ಲ, ಇದನ್ನು ಏನಪ್ಪ ಅಂದರೆ ನಿಜವಾಗ್ಲೂ ಈಗ ಅಂದರೆ ತುರಿಕೆ, ಆಮೇಲೆ ಪೇಯ್ನು ಆ ಥರ ಏನಾದರೂ ಇದ್ದಾಗ ಈ ಕರ್ಪೂರನ ಯೂಸ್ ಮಾಡ್ತಾರೆ. ಈಗ ನಾರ್ಮಲಿಯಾಗಿ ಏನಪ್ಪ ಅಂದರೆ ವಿಕ್ಸ್ ಆಮೇಲೆ ವೇಪರ್ ಅಪ್ಸ್ ಎಲ್ಲ ಬರ್ತಾವಲ್ಲ, ಅದರಲ್ಲಿ ಆಲ್ಮೋಸ್ಟ್ ಆಲ್ ಕರ್ಪೂರನ ಯೂಸ್ ಮಾಡಿರ್ತಾರಂತೆ. ಸೊ ಅದರಿಂದ ಪೇಯ್ನ್ ರಿಲೀಫ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಶೀತ ಕೆಮ್ಮು ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆದರೆ ನಾವು ಡೈರೆಕ್ಟಾಗಿ ಕೊಡೋದ್ರಿಂದ ಮಕ್ಕಳಿಗೆ ಪ್ರಾಬ್ಲಮ್ ಆಗುತ್ತೆ, ಮಕ್ಕಳಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ನಮ್ಮ ಮಕ್ಕಳನ್ನ ನಾವು ಎಷ್ಟು ಸೇಫಾಗಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ನೋಡಬೇಕು. ದೊಡ್ಡವ್ರಿಗೂ ಕೂಡ, ದೊಡ್ಡವ್ರಿಗೂ ಯಾರಿಗೋ ಒಬ್ರಿಗೆ ಆಗಿದೆ ಅಂತ ದೊಡ್ಡವ್ರಿಗೆ ನನಗೆ ಗೊತ್ತಿಲ್ಲ, ಆದರೆ ಮಕ್ಕಳದ್ದು ಇವಾಗ ತುಂಬ ಜಾಸ್ತಿ ಆಗಿದೆ. ಅಂದರೆ ಒಂದು ಟೂ ಆ್ಯಂಡ್ ಹಾಫ್ ಇಯರ್ಸಲ್ಲಿ ಒಂದು ಸೆವೆನ್ ಟು ಏಯ್ಟ್ ಮೆಂಬರ್ಸ್ಗೇನೋ ಆ ಥರ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದೇ ಹೇಳಿದ್ನಲ್ವ, ಇವಾಗ ಅಷ್ಟು ಆಗಿದೆ ಅಂತ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಮ್ಮ ಮಕ್ಕಳನ್ನ ನಾವು ಎಷ್ಟು ಸೇಫಾಗಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ನೀವು ಕೂಡ ಕರ್ಪೂರನ ಯೂಸ್ ಮಾಡುವಾಗ ನೋಡಿಬಿಟ್ಟು ಯೂಸ್ ಮಾಡಿ. ಆಲ್ರೆಡಿ ಯೂಸ್ ಮಾಡಿರೋರ್ಗಾದರೆ ಏನೂ ಆಗಲ್ಲ. ಫಸ್ಟ್ ಟೈಮ್ ಯಾರಿಗಾದರೂ ಮಾಡಬೇಕಂತ ಅಂದರೆ ನಾವು ನೋಡಿಕೊಂಡು ಯೂಸ್ ಮಾಡಬೇಕಾಗುತ್ತೆ. ಸೊ ಚಿಕ್ಕ ಮಕ್ಕಳಿಗಂತೂ ಸ್ವಲ್ಪ ದೂರನೇ ಇರಿ, ಅವಾಯ್ಡ್ ಆಗಿರಿ. ಇನ್ನು ಮಕ್ಳಿಗೆ ಗೊತ್ತಾಗಲ್ವಲ್ಲ ಕರ್ಪೂರ ಸಕ್ಕರೆ ಯಾವುದು ಅಂತ ಹೇಳ್ಬಿಟ್ಟು ಸಡನ್ನಾಗಿ ಬಾಯಲ್ಲಿ ಹಾಕೋಬಿಡ್ತಾರೆ. ಸೊ ನಾವು ತುಂಬ ಕೇರ್ಫುಲ್ಲಾಗಿರಬೇಕು. ಕರ್ಪೂರನ ದೇವ್ರ ಮನೆಯಲ್ಲಾದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಕ್ಳಿಗೂ ಸಿಗುತ್ತೆ ಅಲ್ವಾ. ಸೊ ಹಾಗಾಗಿ ಕರ್ಪೂರನ ಕೈ ಸಿಗದೇ ಇರುವಂಥ ಜಾಗದಲ್ಲಿ ಇಡೋದು ತುಂಬ ಬೆಟರ್ ಅಂತ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನನಗೆ ಗೊತ್ತಿರೋ ಮಾಹಿತಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. Thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಹೆಚ್ಚಿನ ವಿಡಿಯೋಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಹೋಗಿ ನೋಡಿ. Thank you so much. Bye bye.